ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ನಾನು ಕರ್ಜಿಕಾಯಿ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಒಂದು ಬೌಲಷ್ಟು ಹಿಟ್ಟು ತೊಗೊಂಡಿದ್ದೀನಿ, ಮೈದಾ ಹಿಟ್ಟು. ಒಂದೊಳ್ಳೆ ಸೀಕ್ರೆಟ್ ಹೇಳ್ಕೊಡ್ತೀನಿ ನೋಡಿ, ಕೊನೆಯವರೆಗೂ ನೋಡಿ ಗೊತ್ತಾಗುತ್ತೆ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಅದಕ್ಕೆ ಸೋಡಾ, ಒಂದು ಸ್ವಲ್ಪ ಒಂದು ಉಪ್ಪು ಹಾಕ್ಕೊಳ್ತಿದ್ದೀನಿ. ಇವಾಗ ಒಂದು ಸ್ವಲ್ಪ ಒಂದು ಲೋಟ ನೀರು ಹಾಕಿ ಅದನ್ನು ಒಂದು ಹದ ಮಾಡಿ ಮುದ್ದೆ ಥರ ಆಕಾರದಲ್ಲಿ ಕಲಿಸ್ತಾ ಇದ್ದೀನಿ. ನೋಡಿ, ನೀವು ಎಲ್ಲರೂ ಎಲ್ಲರ ಮನೆಯಲ್ಲೂ ಮಾಡ್ತೀರಾ. ನಾವು ನಾವು ಹಬ್ಬಕ್ಕೆ ಅಂತ ಕರ್ಜಿಕಾಯಿ ಮಾಡ್ತೀವಿ. ಆದರೂ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅಂತ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಹಾಕಿ ನೆನೆ ಇಡ್ತಾಯಿದ್ದೀನಿ ಅದನ್ನು ಫುಲ್ಲು. ಈಗ ನೆಂದಿದೆ. ಈಗ ಹುಳ್ಳಿ ಮಾಡ್ಬೋದು ಅದರಲ್ಲಿ. ನೋಡಿ, ಎಷ್ಟು ತುಂಬ ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ. ಈಗ ಒಂದು ಕಡೆ ಎಲೆ ಲಟ್ಟಿಸ್ತಾ ಇದ್ದೀನಿ. ಈಗ ಒಣ ಕೊಬ್ಬರಿ ಒಂದು ಬೌಲು, ಅದು ಎಳ್ಳು ಚಿಗಳೆ ಬಿಳಿ ಎಳ್ಳು ಇರುತ್ತಲ್ಲ ಅದ್ರ ಪೌಡ್ರದು ಒಂದು ಬೌಲ್ ತೊಗೊಂಡಿದ್ದೀನಿ. ಇದೇ ಬೌಲಲ್ಲಿ ಒಂದು ಬೌಲ್ ಪುಟಾಣಿ ಪುಡಿ ತೊಗೊಂಡಿದ್ದೀನಿ, ಒಂದು ಬೌಲ್ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಕಪ್ಪು ಶೇಂಗಾ ಪುಡಿ ತೊಗೊಂಡಿದ್ದೀನಿ. ಬೇಕಂದರೆ ಇನ್ನೊಂದು ಬೌಲು ಪುಟಾಣಿ ಪುಡಿ ತೊಗೊಳ್ಳಿ. ನಾನು ಎರಡು ಬೌಲು ಪುಟಾಣಿ ಪುಡಿನೇ ತೊಗೊಂಡಿದ್ದೀನಿ. ನಾವು ಪುಟಾಣಿ ಪುಡಿ ಅಂತ ಅಂತೀವಿ, ನೀವು ಕಡಲೆ ಪುಡಿ ಅಂತೀರ. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಮಾತಾಡ್ತಾರೆ. ಒಂದು ಬೌಲು ಕೊಬ್ಬರಿ ತೊಗೊಂಡಿದ್ದೀನಿ. ಅದು ಒಂದು ನೂರು ಕರ್ಜಿಕಾಯಿ ಆಗ ರೆಡಿಯಾಗುತ್ತೆ. ಅದರಲ್ಲಿ ಮಿನಿಮಮ್ ಒಂದು ನೂರಾದರೂ ರೆಡಿಯಾಗುತ್ತೆ. ನಾವು ದೊಡ್ಡಕ್ಕೆ ಮಾಡಿದರೆ ದೊಡ್ಡಕ್ಕಾಗುತ್ತೆ, ಸಣ್ಣ ಮಾಡಿದರೆ ಸಣ್ಣಕ್ಕಾಗುತ್ತೆ. ನಾವು ಅತಿ ಸಣ್ಣಕ್ಕಂತೂ ಮಾಡೋಂಗಿಲ್ಲ, ತುಂಬ ದೊಡ್ಡಕ್ಕೂ ಮಾಡೋಲ್ಲ, ಒಂದು ಮೀಡಿಯಮ್ ಸೈಜ್ ಮಾಡ್ತೀವಿ. ನೀವು ಯಾವ ಥರ ಮಾಡ್ತೀರಿ ಅಂತ ಒಂದು ಕಮೆಂಟ್ ಮಾಡಿ ಹಾಕಿ. ತುಂಬ ಚೆನ್ನಾಗಿ ಪೂರಿ ಟೈಪ್ ಉದ್ ಉಬ್ಬಿ ಬರುತ್ತೆ ಅದು. ಕರ್ಜಿಕಾಯಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಒಂದು ಸಾರಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಟೇಸ್ಟಾಗಿ ರೆಡಿಯಾಗಿದೆ ಇದು. ಒಂದು ಸ್ವಲ್ಪ ಬೆಲ್ಲ ಹೆಚ್ಚಿಗೆ ಬೇಕಂದರೆ ಹಾಕ್ಕೊಳ್ಳಿ. ನನಗೆ ಬೆಲ್ಲ ಕರೆಕ್ಟಿತ್ತು, ಅದಕ್ಕೆ ನನಗೆ ಸಾಕು ಅಂತ ಬಿಟ್ಟಿದ್ದೀನಿ. ಈಗ ಎಲೆ ಲಟ್ಟಿಸ್ತಾ ಇದ್ದೀವಿ ನೋಡಿ ಇಲ್ಲಿ.
ಈ ಥರ ಇಷ್ಟು ಈ ಥರ ಎಲೆ ಲಟ್ಟಿಸ್ತಾ ಇದ್ದೀವಿ. ತುಂಬ ಈಸಿಯಾಗಿ ಮಾಡ್ಬೋದು ನೋಡಿ. ಈಗ ಯಾವ ಥರ ಅದನ್ನು ಹಾಕಿ ತುಂಬೋದು ಅಂತ ಹೇಳ್ತಾ ಇದ್ದೀನಿ. ಆ ಎಲೆ ಮೇಲೆ ಸ್ವಲ್ಪ ಪುಡಿ ಹಾಕಬೇಕು. ಈ ಥರ ನೀರು ಹಚ್ಕೋಬೇಕು. ನೀರು ಹಚ್ಕೊಂಡ್ಬಿಟ್ಟು ಇವಾಗ ಅದು ಎಲೆ ಎರಡು ಸೇರಿ ಹತ್ತಿಕ್ಕಬೇಕು. ತುಂಬ ಚೆನ್ನಾಗಿ ಪೂರಿಗತಿ ಉಬ್ಬಿ ಬರುತ್ತೆ ಕರ್ಜಿಕಾಯಿ. ಒಂದು ತಿಂಗಳಾದರೂ ಇಟ್ಟರೂ ಏನೂ ಆಗೋದಿಲ್ಲ. ನೋಡಿ, ನೀವು ಒಂದು ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ. ಯಾಕೋ ನೀನು ಇವಾಗ ಈ ಥರ ತುಂಬಿ ತುಂಬಿ ಇಟ್ಟಿದೆ. ಇದೇ ಥರ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಮಗೆ ಎಷ್ಟು ಬೇಕೋ ಅಷ್ಟು ಈ ಥರ ಕರಿದಿಟ್ಟಿದ್ದೀವಿ ನೋಡಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಣ್ಣೆ ಹಾಕಿ ಈ ಥರ ರೆಡಿ ಮಾಡಿ ಬಾಣಲೆಗೆ ಹಾಕ್ತಾಯಿದ್ದೀವಿ. ನೀವು ಯಾವ ಥರ ನಿಮ್ಮ ಮನೇಲಿ ಮಾಡ್ತೀರಾ ಕಾಮೆಂಟ್ ಮಾಡಿ ಹೇಳಿ. ನಾವು ಹೊಸ ಥರ ರೆಸಿಪಿ ಕಲಿತೀವಿ. ನಮಗೆ ಬರೋದು ಇದೇ ಥರ. ಇನ್ನೂ ಎರಡು ಮೂರು ಥರ ಇದೆ, ಆದರೆ ನಾನು ಇದು ಫಸ್ಟೆಲ್ಲ ಇದು ಈ ಥರ ಮಾಡಿದ್ದೀನಿ ನೋಡಿ. ಇನ್ನು ಚೆಂದ ಮಾಡಿ ಕೆಂಪು ಕೆಂಪಾಗಿ ಕರಿದಿದ್ದೀನಿ. ಅದರಲ್ಲಿ ಹಾಕಿದ ಮೇಲೆ ಉಬ್ಬಿ ಬರ್ತಾ ಇದೆ ನೋಡಿ, ನಿಮಗೆಲ್ಲ ಕಾಣಿಸ್ತಾ ಇದೆ ಅಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಮುಂಬರುವ ವಿಡಿಯೋಸ್ ಫಸ್ಟ್ ನಿಮಗೆ ಬರೋದು. ಎಲ್ಲರಿಗೂ ಧನ್ಯವಾದಗಳು.